ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರೋ ಹಾಗೆ ಒಂದು ಫರ್ಟಿಲೈಸರ್ನ ಹೇಳಕ್ಕಂತ ಬಂದಿದ್ದೀನಿ. ಯಾವ ಫರ್ಟಿಲೈಸರ್ ಅದು, ಹಾಗೆಯೇ ಇದು ಎಲ್ಲಿ ಸಿಗುತ್ತೆ, ಎಷ್ಟು ಯೂಸ್ ಮಾಡಬೇಕು, ಎಷ್ಟು ದಿನಕ್ಕೊಂದ್ಸಲ ಯೂಸ್ ಮಾಡಬೇಕು, ಎಲ್ಲವನ್ನು ಕಂಪ್ಲೀಟಾಗಿ ಹೇಳಕ್ಕಂತ ಬಂದಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ welcome back to Gardening with Preeti. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಬೆಸ್ಟ್ ಫರ್ಟಿಲೈಸರ್ನ ಹೇಳ್ತೀನಿ. ಇದು ಒಂದು ಸ್ಪೂನ್ ನೀವೇನಾದರೂ ಯೂಸ್ ಮಾಡಿದರೆ ತಿಂಗಳಿಗೆ ಒಂದು ಸಲ ನಿಮ್ಮ ಗಿಡದಲ್ಲಿ ಎಲ್ಲ ಹೂವಿನ ಗಿಡಗಳಲ್ಲೂ ಹೂಗಳು ತುಂಬ ಹೋಗುತ್ತೆ. ಅಷ್ಟು ಚೆನ್ನಾಗಿ, ಅಷ್ಟು ಬೆನಿಫಿಟ್ ಆಗಿರುವಂಥ ಒಂದು ಫರ್ಟಿಲೈಸರ್ ಇದು. ಮಾರ್ಕೆಟಲ್ಲಿ ಈಸಿಯಾಗಿ ಸಿಗುತ್ತೆ. ಕೆಲವೊಬ್ಬರು ನನಗೆ ಕಾಮೆಂಟನ್ನು ಮಾಡಿದರು, ನಾವು ಕೆಲಸದ ಬ್ಯುಸಿಯಲ್ಲಿ ಮನೇಲಿ ಆರ್ಗ್ಯಾನಿಕ್ ಫರ್ಟಿಲೈಸರ್ ತಯಾರಿಸ್ಕೊಳ್ಳೋಕೆ ಆಗೋದಿಲ್ಲ, ಚೆನ್ನಾಗಿ ಹೂಗಳು ಬರಬೇಕು ಅಂತ ಸುಮಾರು ಜನ ನನಗೆ ಕಾಮೆಂಟ್ ಮಾಡಿದರೆ ಅವ್ರಿಗಂತ ಇವತ್ತಿನ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಹೌದು, ಕೆಲವೊಬ್ಬರಿಗೆ ಟೈಮ್ ಇರೋದಿಲ್ಲ. ಕೆಲವೊಬ್ಬರು ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಮನೆಯಲ್ಲೇ ತಯಾರಿಸ್ಬಿಟ್ಟು ಆರಾಮಾಗಿ ಪೇಷನ್ಸಿಂದ ಕೊಡ್ತಾರೆ. ಬಟ್ ಆರ್ಗ್ಯಾನಿಕ್ ಫರ್ಟಿಲೈಸರ್ ಮಾರ್ಕೆಟಲ್ಲೂ ಸಿಗುವಂಥದ್ದು ಯಾವುದಾದ್ರೂ ಇದ್ದರೆ ಅದೊಂದನ್ನು ನಮಗೆ ಹೇಳಿ ಅಂತ ಹೇಳಿದರು. ಅದಕ್ಕೋಸ್ಕರ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಹೌದು, ಇವತ್ತು ಹೇಳುವಂಥ ಫರ್ಟಿಲೈಸರ್ ಇದು ಕೂಡ ಆರ್ಗ್ಯಾನಿಕ್ ಫರ್ಟಿಲೈಸರೇ, ಯಾವುದೇ ಕೆಮಿಕಲ್ ಫರ್ಟಿಲೈಸರ್ ಅಲ್ಲ. ಬಟ್ ಇದರಿಂದ ಸಿಗುವಂಥ ಬೆನಿಫಿಟ್ಸ್ ನಿಮ್ಗೆ ಏನಾದರೂ ಗೊತ್ತಾದರೆ ಬೇರೆ ಯಾವ ಫರ್ಟಿಲೈಸರ್ನೂ ನೀವು ಯೂಸ್ ಮಾಡೋದಿಲ್ಲ. ಹೌದು, ಅಷ್ಟು ಚೆನ್ನಾಗಿ ಇದ್ರ ಬೆನಿಫಿಟ್ಸ್ ಇದೆ. ಅದನ್ನು ಎಲ್ಲವನ್ನು ಕಂಪ್ಲೀಟಾಗಿ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗೆಯೇ ಇದರಲ್ಲಿ ನಾನು ಇವತ್ತು ಹೇಳುವಂಥ ಫರ್ಟಿಲೈಸರಲ್ಲಿ ಏನೇನೆಲ್ಲ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಗಿಡದ ಬೇಸಿಕ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಗಿಡದಲ್ಲಿ ಹೂಗಳು ಬರಬೇಕು ಅಂತಂದರೆ ಏನೆಲ್ಲ ಚೆನ್ನಾಗಿರಬೇಕು, ಗಿಡದ ಹೆಲ್ತ್ ಚೆನ್ನಾಗಿರಬೇಕು, ಸಾಯಿಲ್ ಪಿ ಎಚ್ ಲೆವೆಲ್ ಕರೆಕ್ಟಾಗಿರಬೇಕು, ಹಾಗೆಯೇ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್, ಬೇಸಿಕ್ ನೀಡ್ಸು ಗಿಡಕ್ಕೆ ಸಿಗ್ತಾ ಇರಬೇಕು. ಇದು ಯಾವುದೂ ಸಿಕ್ಕಿಲ್ಲ ಅಂತಂದರೆ ನೀವು ನೀರು ಹಾಕೋದಕ್ಕೆ ಗಿಡ ಏನೋ ಚಿಗುರ್ತಾ ಇರುತ್ತೆ, ಆದರೆ ಹೂಗಳು ಬರೋದಿಲ್ಲ. ನಿಮಗೆ ಎಲ್ಲ ವಿಡಿಯೋದಲ್ಲೂ ನಾನು ಹೇಳೋ ಹಾಗೆ ಗಿಡಗಳು ಅಂತಂದರೆ ಹೂವಿನ ಗಿಡಗಳು ಹೆಚ್ಚು ಹೆವಿ ಫೀಡರ್ ಆದ್ದರಿಂದ ಇದಕ್ಕೆ ನೀವು ಫರ್ಟಿಲೈಸರ್ನ ಕೊಡ್ತಾನೇ ಇರಬೇಕಾಗುತ್ತೆ. ಹದಿನೈದು ದಿನಕ್ಕೆ ಒಂದ್ಸಲ ಲಿಕ್ವಿಡ್ ಫರ್ಟಿಲೈಸರ್, ಹಾಗೆ ತಿಂಗಳಿಗೆ ಒಂದ್ಸಲ ನೀವು ವರ್ಮಿ ಕಂಪೋಸ್ಟ್ ಅಥವಾ ಕೌಡಂಗ್ ಕಂಪೋಸ್ಟನ್ನು ಕೊಡ್ಬೋದು. ಸೊ ಈ ಗಿಡ ಚೆನ್ನಾಗಿದ್ದರೆ ಅಂತಂದರೆ ಬೇರುಗಳು ಚೆನ್ನಾಗಿದ್ದರೆ, ಎಲೆಗಳು ಹಚ್ಚ ಹಸಿರಾಗಿದ್ದರೆ, ಹಾಗೇನೇ ಇದಕ್ಕೆ ಒಂದು ಫರ್ಟಿಲೈಸರ್ನ ನಾವು ಕೊಡ್ತಾ ಇದ್ದರೆ ಮಾತ್ರ ಈ ರೀತಿಯಾಗಿ ಗೊಂಚಲು ಗೊಂಚಲಾಗಿ ಹೂಗಳು ಬರುವಂಥದ್ದು. ಸೊ ಫಸ್ಟು ಗಿಡಕ್ಕೆ ಏನು ಬೇಕು ಮುಖ್ಯವಾಗಿ? ಫಾಸ್ಫರಸ್ ಬೇಕು, ಕ್ಯಾಲ್ಶಿಯಂ ಬೇಕು, ನೈಟ್ರೋಜನ್ ಬೇಕು. ಈ ಮೂರೂ ಒಂದೇ ಫರ್ಟಿಲೈಸರಲ್ಲಿದೆ. ಅದೇ ಇವತ್ತು ನಾನು ಹೇಳೋಕೆ ಹೊಟ್ಟಿರುವಂಥ ಫರ್ಟಿಲೈಸರ್. ಫಾಸ್ಫರಸ್ ಏನು ಮಾಡುತ್ತೆ ಅಂತಂದರೆ ರೂಟ್ ಸಿಸ್ಟಮ್ನ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಇಟ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಫಾಸ್ಫರಸ್ ಹೆಚ್ಚು ಫ್ಲವರ್ಸ್ಗಳು ಬರೋ ರೀತಿ ನೋಡ್ಕೊಳ್ಳುತ್ತೆ. ಕ್ಯಾಲ್ಶಿಯಂ ಏನು ಮಾಡುತ್ತೆ? ರೂಟ್ ಹೆಲ್ತ್ ಚೆನ್ನಾಗಿ ಇಟ್ಕೊಳ್ಳೋ ರೀತಿ ನೋಡ್ಕೊಳ್ಳುತ್ತೆ. ಹಾಗೆ ರೂಟ್ಗಳು ಕೊಳಿದೇ ಇರೋ ರೀತಿ ನೋಡ್ ನೋಡ್ಕೊಳ್ಳುತ್ತೆ. ಅದಾದಮೇಲೆ ನೈಟ್ರೋಜನ್ ಏನು ಮಾಡುತ್ತೆ? ನೈಟ್ರೋಜನ್ ಇವತ್ತಿನ ಫರ್ಟಿಲೈಸರಲ್ಲಿ ಸ್ಮಾಲ್ ಕ್ವಾಂಟಿಟಿಯಲ್ಲಿ ಇದ್ದರೂ ಕೂಡ ಅದು ಗಿಡಗಳು ಹಳದಿ ಆಗೋಕ್ಕೆ ಬಿಡೋದಿಲ್ಲ, ಗಿಡಗಳು ಗ್ರೀನರಿಯಾಗಿ ಇರೋಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಸೊ ಒನ್ ಸ್ಪೂ ಒಂದು ಸ್ಪೂನನ್ನು ನೀವು ಒಂದು ಮಂತ್ಗೆ ಯೂಸ್ ಮಾಡಿದರೆ ಸಾಕು, ಇನ್ಯಾವುದೇ ಬೇರೆ ನೀವು ಫರ್ಟಿಲೈಸರ್ನ ಯೂಸ್ ಮಾಡೋ ಹಾಗೆ ಇಲ್ಲ. ಹಾಗೆ ಇದ್ರದ್ದು ಸೈಡ್ ಎಫೆಕ್ಟ್ ಕೂಡ ಇದೆ. ಸೈಡ್ ಎಫೆಕ್ಟ್ ಏನು ಅಂತಂದರೆ, ನಾನು ಹೇಳ್ಬಿಡ್ತೀನಿ ಅಂತ ನೀವು ಹದಿನೈದು ದಿನಕ್ಕೊಂದ್ಸಲ ಏನಾದರೂ ಇದನ್ನು ಕೊಟ್ಟರೆ ಮಣ್ಣು ಯಾವಾಗ್ಲೂ ಹೂವಿನ ಗಿಡಗಳಿಗೆ ಆಸಿಡಿಕ್ ಆಗಿ ಇರಬೇಕು. ಅದಕ್ಕೋಸ್ಕರ ನಾವು ಕಾಫಿ ಪೌಡ್ರು, ಟೀ ಪೌಡ್ರು ಎಲ್ಲವನ್ನೂ ಯೂಸ್ ಮಾಡ್ತೀವಿ. ನೀವೇನಾದರೂ ಒಂದು ಸ್ಪೂನ್ಕಿಂತ ಜಾಸ್ತಿ ಕೊಡೋದಾಗಲಿ ಅಥವಾ ಹದಿನೈದು ದಿನಕ್ಕೆ ಒಂದು ಸಲ, ಎಂಟು ದಿನಕ್ಕೆ ಒಂದು ಸಲ ಇವತ್ತಿಂದ ಫರ್ಟಿಲೈಸರ್ ನೀವೇನಾದ್ರು ಕೊಟ್ಟರೆ ಆಸಿಡಿಕ್ ಆಗಿರುವಂಥ ಮಣ್ಣು ಅಲ್ಕಲೈನ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ತುಂಬ ಕರೆಕ್ಟಾಗಿ ನಾನು ಹೇಳೋ ಅಷ್ಟು ಕ್ವಾಂಟಿಟಿ ಮಾತ್ರ ನೀವು ಕೊಡಬೇಕಾಗುತ್ತೆ, ಹೆಚ್ಚು ಕೊಡೋಕೆ ಹೋಗಬೇಡಿ. ಸೊ ಅದು ಯಾವ ಫರ್ಟಿಲೈಸರ್ ಅಂತ ಈಗ ಹೇಳ್ತೀನಿ ಬನ್ನಿ. ಅದೇ ಬೋನ್ ಮೀಲ್. ಈ ಬೋನ್ ಮೀಲ್ ಈಸಿಯಾಗಿ ನಿಮಗೆ ಈ ಮಾರ್ಕೆಟಲ್ಲೂ ಸಿಗುತ್ತೆ, ಹಾಗೆಯೇ ಮಾರ್ಕೆಟ್ ಅಂತಂದರೆ ಈ ನರ್ಸರಿಗಳಲ್ಲೂ ಸಿಗುತ್ತೆ, ಹಾಗೆಯೇ ಆನ್ಲೈನಲ್ಲೂ ಸಿಗುತ್ತೆ. ನಾನು ಆನ್ಲೈನ್ ಮೀಶೋ ಅಲ್ಲಿ ಇದನ್ನು ತರಿಸ್ಕೊಂಡಿದ್ದೀನಿ. ತುಂಬ ಏನು ನಿಮಗೆ ರೇಟ್ ಇಲ್ಲ, ಒಂದು ಎಂಬತ್ತರಿಂದ ತೊಂಬತ್ತು ರೂಪಾಯಿ ಒಳಗೆ ಬಂದ್ಬಿಡುತ್ತೆ ಇದು, ಅಷ್ಟೇ ಇರೋದು. ನೀವು ಹೊರಗಡೆ ತೊಗೊಂಡ್ರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಇದನ್ನು ನೀವು ಯಾವ್ಯಾವ ಗಿಡಗಳಿಗೆ ಕೊಡ್ಬೋದು ಅಂದರೆ ಇಲ್ಲೇ ಕೊಟ್ಟಿರ್ತಾರೆ ಮೇಲ್ಗಡೆ ನಿಮಗೆ. ಹೂವಿನ ಗಿಡಗಳಿಗೆ ಕೊಡ್ಬೋದು, ವೆಜಿಟೇಬಲ್ಸ್ ಗಿಡಗಳಿಗೆ ಕೊಡ್ಬೋದು. ಅಂತಂದರೆ ಕ್ಯಾರೆಟ್ ನೀವು ಬೆಳೀತಾ ಇದ್ದೀರಾ, ಪೊಟ್ಯಾಟೊ ಬೆಳೀತಾ ಇದ್ದೀರಾ ಅಂದರೆ ಅದಕ್ಕೆ ಕೊಡ್ಬೋದು. ಫ್ರೂಟ್ಸ್ ಅಂತಂದರೆ ಟೊಮ್ಯಾಟೋಸ್ ಆಗಲಿ, ಆರೆಂಜ್ ಆಗಲಿ, ಅದು ಹೆಚ್ಚಾಗಿ ಸಿಟ್ರಸ್ ಪ್ಲ್ಯಾಂಟ್ಸ್ಗಳಿಗೆ ನೀವು ಲಿಂಬೆಹಣ್ಣಿನ ಗಿಡಕ್ಕೆ, ಈ ರೀತಿಯಾದಂಥ ಗಿಡಕ್ಕೆ ನೀವು ಇದನ್ನು ಕೊಡ್ಬೋದು. ಹಾಗೆ ಫ್ಲವರಿಂಗ್ ಪ್ಲ್ಯಾಂಟ್ಸ್ಗಳಿಗೂ ಕೊಡ್ಬೋದು. ಎಲ್ಲ ರೀತಿಯ ಹೂ ಬಿಡುವಂಥದ್ದು, ಮಲ್ಲಿಗೆ, ದಾಸವಾಳ, ಕನಕಾಂಬರ, ಗುಲಾಬಿ ಎಲ್ಲ ಗಿಡಗಳಿಗೂ ಇದನ್ನು ನೀವು ಕೊಡ್ಬೋದು. ಹಾಗೆ ಸಕ್ಯುಲೆಂಟ್ಸ್ಗೂ ಕೂಡ ಇದನ್ನು ನೀವು ಕೊಡ್ಬೋದು. ಸೊ ಇದನ್ನು ಕೊಡೋದ್ರಿಂದ ಏನಾಗುತ್ತೆ ಅನ್ನೋದನ್ನು ತಿಳ್ಕೊಬೇಕಲ್ವಾ. ಇದು ಇದೊಂದು ಆರ್ಗ್ಯಾನಿಕ್ ಫರ್ಟಿಲೈಸರ್ ಆದ್ರಿಂದ ಇದು ನಮ್ಮ ಮಣ್ಣಿನಲ್ಲಿ ಹಾಕಿದಾಗ ಸ್ಲೋ ಆಗಿ ರಿಲೀಸ್ ಆಗ್ತಾ ಹೋಗುತ್ತೆ. ಹಾಗೆ ಇದೇನೇನು ಮಾಡುತ್ತೆ ಅಂತಂದರೆ ಗಿಡದ ರೂಟ್ ಹಾಗೆ ಶೂಟ್ಗಳು ಅಂದರೆ ಹೊಸ ಚಿಗುರುಗಳು ಬರೋಕ್ಕೆ ಇದು ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಇದು ತುಂಬ ಹೆಚ್ಚಾಗಿ ಫ್ಲವರ್ ಬರೋದಕ್ಕೆ ಇದು ಎನ್ಕರೇಜ್ ಮಾಡುತ್ತೆ, ಹಾಗೆ ಕ್ಯಾಲ್ಶಿಯಂನ ಸಪ್ಲೈ ಮಾಡುತ್ತೆ. ಸೊ ಈ ರೀತಿಯಾದಂಥ ಬೆನಿಫಿಟ್ಸ್ ಇರೋದ್ರಿಂದ ಹಾಗೆ ನಿಮ್ಮ ಸಾಯಿಲ್ ಪಿ ಎಚ್ ಲೆವೆಲನ್ನು ಇದು ಕಂಟ್ರೋಲ್ ಮಾಡುತ್ತೆ. ಇದನ್ನು ಯಾವ ರೀತಿ ಕೊಡಬೇಕು ಅನ್ನೋದಾದರೆ, ಒಂದು ಸ್ಪೂನನ್ನು ತಗೊಂಡು ಫಸ್ಟು ಕೊಡೋಕ್ಕಿಂತ ಮುಂಚೆ ನೀವು ಮಣ್ಣನ್ನು ಕರೆಕ್ಟಾಗಿ ಸುತ್ತಲೂ ಲೂಸ್ ಮಾಡ್ಕೊಂಡಾದಮೇಲೆ ಇದನ್ನು ಸುತ್ತಲೂ ಒಂದು ಸ್ಪೂನು ಅಷ್ಟೇ ತೊಗೋಬೇಕು, ಹೆಚ್ಚು ತೊಗೊಳ್ಳೋ ಹಾಗಿಲ್ಲ. ಎಷ್ಟೇ ದೊಡ್ಡ ಪಾಟ್ ಇರಲಿ ಒಂದು ಸ್ಪೂನ್ ಮಾತ್ರ ಯೂಸ್ ಮಾಡಿ. ಒಂದು ಸ್ಪೂನನ್ನು ಈ ರೀತಿ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಸುತ್ತಲೂ ಹಾಕಿ ಕರೆಕ್ಟಾಗಿ ಹಾಕಿದಾದಮೇಲೆ ಇದಕ್ಕೆ ಮಣ್ಣು ಮಣ್ಣು ನೀವೇನು ಇದು ಮಾಡ್ಕೊಂಡಿರ್ತೀರೋ ಅದನ್ನೇ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಹಾಕಿದ ತಕ್ಷಣ ಇದಕ್ಕೆ ಬೇಕಾಗುವಷ್ಟು, ಗಿಡಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಳ್ಳಿ. ನೀರನ್ನು ಹಾಕ್ಬಿಟ್ಟು ಇನ್ನು ಒಂದು ತಿಂಗಳವರೆಗೂ ಯಾವ ಫರ್ಟಿಲೈಸರು ಇದಕ್ಕೆ ಕೊಡೋ ಹಾಗಿಲ್ಲ. ಸೊ ಗೊತ್ತಾಯ್ತಲ್ವಾ, ಕ್ಲಿಯರಾಗಿ ನಾನು ಹೇಳಿದ್ದೀನಿ, ಪದೇ ಪದೇ ಹೇಳ್ತಾ ಇದ್ದೀನಿ, ತುಂಬ ಹಾಕಕ್ಕೆ ಹೋಗ್ಬೇಡಿ. ಒಂದೇ ಒಂದು ಟೇಬಲ್ ಸ್ಪೂನ್ ತಿಂಗಳಿಗೆ ಒಂದು ಸಲ ಹಾಕಿದರೆ ಸಾಕು. ಮತ್ತು ಒಂದು ರೀತಿನ ನಾನು ನಿಮಗೆ ಹೇಳಿದೆ, ಈ ರೀತಿ ಮೇಲ್ಗಡೆ ಮಣ್ಣನ್ನು ಅಗದ್ಬಿಟ್ಟು ಒಂದು ಟೇಬಲ್ ಸ್ಪೂನ್ನ ಒಂದು ತಿಂಗಳಿಗೆ ಒಂದ್ಸಲ ಕೊಡ್ಬೋದು ಅಂತ. ನೀವು ಇದಲ್ಲದೆ ಇನ್ನೊಂದು ಮೆಥಡಲ್ಲೂ ಕೂಡ ಕೊಡ್ಬೋದು. ಈಗ ನರ್ಸರಿಯಿಂದ ನೀವು ಗಿಡಗಳನ್ನ ತರ್ತೀರಾ, ಅದಕ್ಕೆ ಮಣ್ಣನ್ನು ಮಾಡಿಕೊಂಡು ಮಣ್ಣು ಜೊತೆಗೇನೆ ಪಾಟಿಂಗ್ ಮಾಡಬೇಕಾದ್ರೇ ನೀವು ಒಂದು ಸ್ಪೂನ್ ಮಣ್ಣೊಟ್ಟಿಗೆ ಸೇರಿಸ್ಬಿಟ್ಟು ಅದನ್ನು ಕೂಡ ಕೊಟ್ಟರೆ ತುಂಬ ಚೆನ್ನಾಗಿ ನಿಮ್ಮ ಹೊಸ ಗಿಡಗಳಿಗೆ ಚಿಗುರುಗಳು ಬರುತ್ತೆ, ಹಾಗೆಯೇ ಮೊಗ್ಗುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಇದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ನೀವು ವರ್ಷಾನ್ಗಟ್ಟಲೆ ನೀವು ಇದನ್ನು ಇದು ಮಾ ಸ್ಟೋರ್ ಮಾಡಿ ಇಟ್ಕೋಬೋದು. ಇದು ಯಾವುದೇ ಗಾಳಿಗಾಗಲಿ ಮಳೆಗಾಗಲಿ ಹಾಳಾಗೋದಿಲ್ಲ. ಕರೆಕ್ಟಾಗಿ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಡ್ರೆ ಸಾಕು. ಇಷ್ಟೆಲ್ಲ ಹೆಲ್ಪ್ ಆಗುವಂಥ ಈ ಫರ್ಟಿಲೈಸರ್ನ ನೀವು ಮೀಶೋ ಅಲ್ಲಿ ಈಸಿಯಾಗಿ ಸಿಗುತ್ತೆ. ಮೀಶೋಲ್ಲಿ ಅದೇ ನಾನು ಹೇಳಿರೋ ಹಾಗೆ ಹಂಡ್ರೆಡ್ ರುಪೀಸ್ ಒಳಗಡೆನೇ ಸಿಗುತ್ತೆ. ಒಂದು ಸಲ ನೀವೇನಾದರೂ ಈ ಪ್ಯಾಕೆಟ್ನ ನೀವು ತೊಗೊಂಡು ಬಂದು ಇಟ್ಕೊಂಡ್ರೆ ನೀವು ಒಂದು ವರ್ಷ ಇದನ್ನು ನೀವು ಯೂಸ್ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾರ್ಕೆಟಲ್ಲೇ ಸಿಗುವಂಥ ಒಂದು ಆರ್ಗ್ಯಾನಿಕ್ ಫರ್ಟಿಲೈಸರ್ ನಾನಿವತ್ತು ಹೇಳಿದ್ದೀನಿ. ಯಾರ್ಯಾರಿಗೆ ಟೈಮ್ ಇಲ್ಲ ಎಲ್ಲರೂ ಇದನ್ನು ಕೊಡ್ಬೋದು. ತುಂಬ ಈಸಿಯಾಗಿ ಹೂಗಳನ್ನ ತೊಗೋಬೋದು ನಿಮ್ಮ ಗಿಡದಲ್ಲಿ. ಗಿಡಕ್ಕೆ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಯಾಲ್ ಎಲ್ಲಿವರೆಗೂ ಅಂತಂದರೆ ನಾನು ಹೇಳಿರೋಂಥ ಮೆಥಡ್ನ ಕರೆಕ್ಟಾಗಿ ಫಾಲೋ ಮಾಡೋವರೆಗೂ ಯಾವುದೂ ಗಿಡಕ್ಕೆ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ನಿಮಗೆ ಗೊತ್ತು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬೇ ಮಾಡ್ಕೊಳ್ಳೋದಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.